ಎಲ್ಲರಿಗೂ ನಮಸ್ಕಾರ. Welcome back to my channel Gayatri daily vlogs. ನಾನಿವತ್ತು ರಾಜ ಮಾರ್ಕೆಟು ವ್ಲಾಗ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ, ರಾಜ ಮಾರ್ಕೆಟು ಹೇಗಿದೆ, ಮಾರ್ಕೆಟೆಲ್ಲ ಹೇಗಿದೆ ಅಂತ ನೋಡ್ಕೊಂಬರೋಣ. ರಾಜ ಮಾರ್ಕೆಟ್ ಎಲ್ಲಿ ಬರುತ್ತಪ್ಪ ಅಂದರೆ ಎಲ್ಲರಿಗೂ ಗೊತ್ತಿರೋದೆ, ಮಾರ್ಕೆಟ್ ಹತ್ರ. ಮಾರ್ಕೆಟ್ ಹತ್ರ ನಾವು ಬಸ್ಸಲ್ಲಿ ಇಳ್ಕೊಂಡು ನಾವು ಅಲ್ಲಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು. ಒಳಗಡೆ ಹೋದ್ರೆ ಅಲ್ಲೇ ಮಾರ್ಕೆಟು, ರಾಜ ಮಾರ್ಕೆಟ್ ಅಂತ. ತುಂಬಾನೇ ವೆರೈಟೀಸ್ ಇದೆ ಫ್ರೆಂಡ್ಸ್. ನಿಮ್ಗೆ ಯಾವ ವೆರೈಟಿ ಬೇಕು ಎಲ್ಲ ರೀತಿನೂ ಸಿಗುತ್ತೆ. ತುಂಬಾನೇ ವೆರೈಟಿ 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 ಕಲೆಕ್ಷನ್ಸ್ಗಳಿತ್ತು. ತುಂಬ ಗ್ರ್ಯಾಂಡಾಗೇ ಇತ್ತು. ಆದರೆ ನನಗೆ ಸಿಂಪಲ್ ಆಗಿರೋದು ಬೇಕಿತ್ತು. ಹಾಗಾಗಿ ನಾನು ಕೆಲವು ಅಂಗಡಿಗೆ ಹೋಗಿ ಎಲ್ಲ ನೋಡ್ಕೊಂಬಂದೆ. ಎಲ್ಲ ತುಂಬ ಚೆನ್ನಾಗಿತ್ತು. ಬನ್ನಿ ಎಲ್ಲ ರಾಜ ಮಾರ್ಕೆಟ್ ಒಂದು ರೌಂಡ್ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಮಾರ್ಕೆಟ್ ಒಳಗಡೆ ಸ್ವಲ್ಪ ಮುಂದಕ್ಕೆ ಬಂದರೆ ಇಲ್ಲೆಲ್ಲ ಹೋಲ್ಸೇಲ್ ರೇಟೆ. ಬೀಡ್ಸ್ದು, ಡಾಬು, ನೆಕ್ಲೆಸ್ಸು, ವೈಟ್ ನೆಕ್ಲೆಸ್ಸು ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ರೀತಿನೂ ನೆಕ್ಲೆಸ್ಗಳಿದೆ. ನೀವು ಬೇಕಿದ್ರೆ ಇಲ್ಲಿ ತಗೊಳ್ಬೋದು ಹೋಲ್ಸೇಲ್. ಯಾಕಂದರೆ ಮಾರೋರಾದರೆ ಮನೇಲಿ ಕೆಲವರು ಮಾರೋರು ಇರ್ತಾರೆ, ಇಲ್ಲ ಅಂಗಡಿಗೆ ಮಾರೋರಾದರೆ ಇಲ್ಲಿ ತಗೊಂಡ್ರೆ ಹೋಲ್ಸೇಲ್ ಆಗಿ ಹಾಕ್ಕೊಡ್ತಾರೆ ನಮಗೆ. ಒಂದೊಂದು ಪೀಸ್ ತಗೊಂಡ್ರೆ ಒಂದು ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ನಾವು ಹೋಲ್ಸೇಲಾಗಿ ತಗೊಂಡ್ರೆ ಸ್ವಲ್ಪ ಕಡಿಮೆ ಇರುತ್ತೆ. ಬಂದು ಇಲ್ಲಿ ತಗೊಳ್ಳಿ, ಚೆನ್ನಾಗಿದೆ. ಮಾರ್ಕೆಟ್ ಒಳಗಡೆ ಸ್ವಲ್ಪ ಮುಂದಕ್ಕೆ ಬಂದರೆ ಲೆಫ್ಟ್ ಸೈಡೇ ಇದೆ ಇದು ಅಂಗಡಿ. ತುಂಬಾನೇ ಕಲೆಕ್ಷನ್ಸ್ ಇದೆ. ನೋಡಕ್ ಎರಡು ಕಣ್ಣು ಸಾಲದು, ಆ ತರ ಇದೆ ವೆರೈಟೀಸು. ತುಂಬಾನೇ ಸೂಪರ್ ಆಗಿದೆ. ನನಗೂ ಇಷ್ಟ ಆಯ್ತು. ಆದ್ರೆ ನನಗೆ ಸಿಂಪಲ್ ಆಗಿರೋದು ನನಗೆ ಬೇಕಿತ್ತು. ಹಾಗಾಗಿ ನಾನು ಹುಡುಕ್ತಾ ಇದ್ದೆ, ಎಲ್ಲ ನೋಡ್ಕೊಂಡ್ ಬರ್ತಾ ಇದ್ದೆ ಶಾಪ್ನ. ಮತ್ತೆ ರೆಡಿಮೇಡ್ ಡ್ರೆಸ್ ಸಿಗುತ್ತೆ, ಮತ್ತೆ ಪೀಸ್ಗಳು ಸಿಗುತ್ತೆ, ಡ್ರೆಸ್ ಪೀಸ್ಗಳು ಸಿಗುತ್ತೆ, ಪ್ರತಿಯೊಂದು ಐಟಮ್ ಸಿಗುತ್ತೆ ಫ್ರೆಂಡ್ಸ್. ಏನು ಸಿಗಲ್ಲ ಅಂತ ಅನ್ನೋ ಹಾಗಿಲ್ಲ, ಎಲ್ಲ ಐಟಮು ಸಿಗುತ್ತೆ. ಡ್ರೆಸ್ ಸೆಟ್ಗಳೆಲ್ಲ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಐಟಮ್ಸ್ಗಳು ಮಾತ್ರ ನಾವು ರೋಲೇ ತಗೊಳ್ಬೇಕಾಗತ್ತೆ. ಇವಾಗ ಬ್ಲೌಸ್ಗೆ ಹಾಕೋಕ್ಕೆ ನಾವು ಬಾರ್ಡ್ರ್ ಏನಾದರೂ ತಗೊಳ್ತೀವಿ ಅಂದ್ರೆ ಫುಲ್ ರೋಲೇ ತಗೊಳ್ಬೇಕು ಆ ರೀತಿ. ಮತ್ತೆ ಲೈನಿಂಗ್ಸು, ಬ್ಲೌಸ್ಗೆ ಹಾಕೋಕ್ಕೆ ಲೈನಿಂಗ್ ತಗೊಳ್ತೀವಲ್ಲ, ಅದು ಲೈನಿಂಗು, ಫಾಲ್ಸು ಇದೆಲ್ಲ ನಾವು ಬಂಡಲ್ಲೇ ತಗೊಳ್ಬೇಕು. ಬಂಡಲ್ ತಗೊಂಡ್ರೆ ಅಲ್ಲಿ ಇದು ಕೊಡೋದು. ಇವಾಗ ನಾವೇನಾದರೂ ಟೈಲರಿಂಗ್ ಐಟಮ್ಸೇ ಆಗಲಿ, ಮತ್ತೆ ಬೀಡ್ಸು, ಕುಚ್ಚಾಕ ಬೀಡ್ಸ್ ಆಗಲಿ ನಾವು ತಗೊಂಡ್ರೆ ಎಲ್ಲ ಹೋಲ್ಸೇಲಾಗಿ ನಾವು ತಗೊಳ್ಬೇಕು. ಆದ್ರೆ ಒಂದು ಸ್ವಲ್ಪ ಸ್ವಲ್ಪನೇ ಕೊಡಲ್ಲ, ಪ್ಯಾಕೆಟ್ ಪ್ಯಾಕೆಟೇ ತಗೊಳ್ಬೇಕು. ಹಂಗಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಡ್ತಾರೆ. ಇದ್ ನೋಡಿ ಫ್ರೆಂಡ್ಸ್, ಇಲ್ಲಿ ದೊಡ್ಡ ದೊಡ್ಡ ಒಡವೆಗಳಿದೆ, ದೇವ್ರ ಒಡವೆಗಳು ಎಲ್ಲ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ದೊಡ್ಡ ದೊಡ್ಡ ಹಾರ, ನೆಕ್ಲೆಸ್ಗಳು. ಮತ್ತೆ ವೆಂಕಟೇಶ್ವರ ಸ್ವಾಮಿದು ನಾಮ ಬರುತ್ತಲ್ಲ, ಅದು ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ತುಂಬಾನೇ ಚೆನ್ನಾಗಿತ್ತು ಇದೆಲ್ಲ ನೋಡಕ್ಕಂತೂ. ಎರಡು ಕಣ್ ಸಾಲದು ಅಲ್ಲಿರೋದು ಜ್ಯುವೆಲ್ಸ್ ಎಲ್ಲ ನೋಡ್ತಾ ಇದ್ರೆ. ನೋಡ್ರಿ ದೊಡ್ಡ ದೊಡ್ಡ ಹಾರ. ಮತ್ತೆ ಇನ್ನೊಂದು ಫ್ರೆಂಡ್ಸ್, ಇಲ್ಲಿ ಕೆಲವರು ಬೀಡ್ಸ್ಗಳನ್ನ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಇಲ್ಲಿ ಇದ್ ಮಾಡಿ ಪೋಣಿಸ್ಕೊಳ್ತಾರೆ.
ನೋಡಿ ಈ ರೀತಿ ಇದು ಒಂಥರ ಡಿಫ್ರೆಂಟ್ ತರಕಾರಿ. ಬನ್ನಿ ಕೇಳೋಣ ಅವ್ರನ್ನೇ ಇದು ಏನಂತ. ಬ್ರೌನ್ ಕಲರ್ದು ನೋಡಿ, ಬ್ರೌನ್ ಕಲರ್ ಕಾಯಿ ಬಂದು ನೀರ್ಗಳ್ಳಕಾಯಿ ಅಂತೆ. ನಾವು ಬೆಂಗಳೂರು ಅಷ್ಟಾಗಿ ನಾವು ನೋಡಿಲ್ಲ ಈ ಕಾಯಿಗಳನ್ನ.
ಅಂಕಲ್, ಇದೇನ್ ಕಾಯಿ ಇದು? ನೀರ್ಗಳ್ಳಕಾಯಿ.
ಇದು ನೋಡಿ ಫ್ರೆಂಡ್ಸ್, ಇದು ಬೀನ್ಸ್ ತರ ಇದೆ, ಆದ್ರೆ ಇದು ಬೀನ್ಸ್ ಅಲ್ಲ, ಇದು ಮುಲ್ಲಂಗಿ ಅಂತೆ. ಇದು ಗೊತ್ತಲ್ಲ, ಸೌತೆಕಾಯಿ, ಸಾಂಬಾರ್ ಸೌತೆಕಾಯಿ ಚಿಕ್ಕ ಚಿಕ್ಕದಾಗಿದೆ. ಮತ್ತೆ ಇದನ್ನು ಅಷ್ಟೇ ನೋಡಿ ಫ್ರೆಂಡ್ಸ್, ಯಾವ ಯಾವ ತರ ಇದೆ ನೋಡಿ ವೆರೈಟೀಸು ತರಕಾರಿಗಳು. ಈ ಕಡೆ ಸಮೋಸ ಅದು ಇದು ಚಾಟ್ಸ್ಗಳು ತಿನ್ಬೋದು, ದೋಸೆ ತಿನ್ನೋರು ತಿನ್ಬೋದು. ಇಲ್ಲೂ ಇದೆ ನೋಡಿ ನೀರ್ಗಳ್ಳಕಾಯಿ ಎಲ್ಲ ಇಲ್ಲಿ ಮಾರ್ತಾ ಇದ್ದಾರೆ. ಆದ್ರೆ ನಮ್ಮ ಮನೆಗಳ ಸೈಡೆಲ್ಲ ಇದೆಲ್ಲ ಬರಲ್ಲ ಅಷ್ಟಾಗಿ ತರಕಾರಿಗಳು, ಅಪರೂಪ ಇದೆಲ್ಲ ಬರೋದು ನೀರ್ಗಳ್ಳಕಾಯಿ ಇದೆಲ್ಲ. ಕೆಲವೊಂದು ಒಳ್ಳೊಳ್ಳೆ ಮಾರ್ಕೆಟಲ್ಲಿ ಸಿಗುತ್ತೆ ಅದು. ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಂಗಲ್ಸ್ ಎಲ್ಲ ನೋಡ್ತಾ ಇದೆ. ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ಬೀಡ್ಸ್ಗಳನ್ನೆಲ್ಲ ಇಲ್ಲಿ ತಗೊಳ್ತಾರೆ. ತಗೊಂಡು ಕೆಲವರು ಸಿಲ್ವರಲ್ಲೂ ಮಾಡಿಸ್ಕೊಳ್ತಾರೆ, ಅಲ್ಲಿ ಬ್ರೋಚ್ಗಳನ್ನ ತಗೊಳ್ತಾರೆ. ಬ್ರೋಚ್ಗಳು ತಗೊಂಡು ಮತ್ತೆ ಸಿಲ್ವರಲ್ಲಿ ಪೆಂಡೆಂಟ್ಗಳೆಲ್ಲ ತಗೊಂಡು ನೋಡಿ ಇಲ್ಲಿ ಸಿಲ್ವರ್ ಸಿಗುತ್ತೆ. ಸಿಲ್ವರಲ್ಲಿ ಪೆಂಡೆಂಟ್ಗಳು ತಗೊಂಡು ಆಮೇಲೆ ಹವಳ ಇದೆ ನೋಡಿ, ಪ್ಯೂರ್ ಮುತ್ತು ಇದೆಲ್ಲ, ಪ್ಯೂರ್ ಮುತ್ತು ಹವಳ ಎಲ್ಲ ತಗೊಂಡು ಇಲ್ಲಿ ಪೋಣಿಸ್ಕೊಂಡು ಬ್ರೌಚ್ ತಗೊಂಡು ಈ ಥರ ಎಲ್ಲ ಪೋಣಿಸ್ಕೊಂಡು ರೆಡಿ ಮಾಡ್ಕೊಂಡು ಅಲ್ಲಿ ಬಾಯ್ಸ್ ಕೂತಿರ್ತಾರೆ ಹೊರಗಡೆ, ಅವ್ರ ಹತ್ರ ತಗೊಂಡೋಗಿ ಅವ್ರು ತೋರಿಸ್ತಾರೆ, ನಮ್ಗೆ ಈ ರೀತಿ ನಮ್ಗೆ ಪೋಣಿಸ್ಕೊಡಿ ಅಂತ ಅಂದ್ರೆ ಅವರೆಲ್ಲ ರೆಡಿ ಮಾಡಿ ಈ ರೀತಿ ಪೋಣಿಸ್ಕೊಡ್ತಾರೆ. ನೋಡಿ ಈ ಲೈನ್ ಎಲ್ಲ ಅದೇ. ಇಲ್ಲಿ ಚಿರ್ಮುರಿ ಮಾರ್ತಾ ಇದ್ದಾರೆ, ಜ್ಯುವೆಲ್ಸ್ ಎಲ್ಲ ಹಾಕಿದ್ದಾರೆ ನೋಡಿ, ಯಾವ ಯಾವ ರೀತಿ ಕಲೆಕ್ಷನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಎಲ್ಲ ಇಲ್ಲಿ ಬೀಡ್ಸ್ಗಳನ್ನೆಲ್ಲ ಪೋಣಿಸ್ತಾರೆ. ಈ ಕಡೆ ಲೈನ್ ಫುಲ್ಲು ಅದೇ ಬೀಡ್ಸ್ಗಳು, ನಮ್ಗೆ ಯಾವ್ದು ಬೇಕೋ ಬ್ರೋಚು ಪೆಂಡೆಂಟು ಎಲ್ಲ ತಗೊಂಡು ನಾವು ಪೋಣಿಸ್ಕೊಳ್ಬೇಕು. ನೋಡಿ ಈ ಸೈಡ್ ಬಂದ್ರೆ ಜಡೆಬಿಲ್ಲೆ ಡಾಬ್ಸ್ಗಳು, ನಿಮ್ಗೆ ಎಂಥ ಡಾಬ್ ಬೇಕು ಎಲ್ಲ ಸಿಗುತ್ತೆ. ನೀವು ಮದುವೆಗೆಲ್ಲ ಮ್ಯಾರೇಜ್ಗೆಲ್ಲ ಒಳ್ಳೆ ಕಲೆಕ್ಷನ್ ಮಾಡ್ಬೋದು. ಕಡೆಗೂ ಒಂದು ಅಂಗಡಿ ಸೆಲೆಕ್ಟ್ ಆಯಿತು ನನಗೆ. ಈ ಅಂಗಡಿಗೆ ಬಂದು ನಾನು ಇದು ತಗೊಂಡೆ ಈ ಜ್ಯುವೆಲ್ಸು. ಫೈನಲಿ ನಂದು ಸೆಲೆಕ್ಷನ್ ಆಯಿತು, ಒಂದು ಜ್ಯುವೆಲ್ಸ್ ತಗೊಂಡು ಬಂದೆ. ಅದಕ್ಕೆ ಇಷ್ಟೆಲ್ಲ ಅಂಗಡಿಗಳೆಲ್ಲ ಓಡಾಡ್ಕೊಂಡ್ ಬಂದೆ ಫ್ರೆಂಡ್ಸ್. ಕಡೆಗೆ ಇದು ಸೆಲೆಕ್ಷನ್ ಆಯಿತು ನನಗೆ. ಇದೆಷ್ಟಿರ್ಬೋದು ಕಾಸ್ಟು ಅಂತ ಗೆಸ್ ಮಾಡಿ ಹೇಳಿ ಫ್ರೆಂಡ್ಸ್, ಎಷ್ಟಿರ್ಬೋದು ಅಂತ. ಇದು ಎಷ್ಟಪ್ಪ ಅಂತಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು, ಫಿಕ್ಸೆಡ್ ರೇಟು. ಏನಂದರೆ ಇದು ಗ್ಯಾರಂಟಿ ಅಂತೆ, ಒಂದು ಸಿಕ್ಸ್ ಮಂತ್ ಗ್ಯಾರಂಟಿ ಕೊಡ್ತಾರೆ. ಹಾಗಾಗಿ ನನಗೂ ಇಷ್ಟ ಆಯಿತು, ಪರವಾಗಿಲ್ಲ ತೊಗೊಂಡ್ರು ಗ್ಯಾರಂಟಿ ಐಟಮೇ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಬಂದೆ. ಇನ್ನು ಬೇರೆ ಕಡೆ ಎಲ್ಲ ಮ್ಯಾಟ್ ಜ್ಯುವೆಲರ್ಸು ಎಲ್ಲ ಇದೆ. ಮ್ಯಾಟ್ ಜ್ಯುವೆಲರ್ಸು ವೈಟ್ ಸ್ಟೋನ್ ಸೆಟ್ಟು ಮತ್ತು ವೈಟ್ ಕಲ್ಲಿನ ಸೆಟ್ಗಳು ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಮದುವೆ ಹೆಣ್ಣಿಗಂತೂ ಹೋಲ್ಸೇಲ್ ಆಗಿ ಜ್ಯುವೆಲ್ ಸಿಗುತ್ತೆ, ಇಲ್ಲಿ ಹೋಗಿ ತಗೊಳ್ಳಿ. ಮತ್ತು ಒನ್ ಗ್ರಾಮ್ ಗೋಲ್ಡು ರಾಜ ಮಾರ್ಕೆಟಲ್ಲಿ ಪ್ರತಿ ಒಂದು ಐಟಮು ಸಿಗುತ್ತೆ, ಯಾವುದಿಲ್ಲ ಅಂತ ಹೇಳಂಗಿಲ್ಲ. ಒಟ್ನಾಗ ನಾವು ದುಡ್ಡು ಇಟ್ಕೊಂಡು ಹೋಗ್ಬೇಕು ಚೆನ್ನಾಗಿ. ಬಿಲ್ ಕೊಡ್ತಾ ಇದ್ದಾರೆ, ಬಿಲ್ ತಗೊಂಡು ನೋಡಿ ಹೀಗೆ ಎಲ್ಲ ಬಿಲ್ ಕೊಡ್ತಾರೆ. ಬಿಲ್ ಕೊಡೋದ್ರಿಂದ ನಮ್ಗೆ ಏನೇ ತೊಂದರೆ ಆದರೂ ನಾವು ತಗೊಂಡೋಗಿ ತೋರಿಸ್ಬೋದು. ಈ ಥರ ಗ್ಯಾರಂಟಿ ಅಂಗಡಿಗಳಿಗೆ ಹೋದ್ರೆ ನಾವು ಬೇಕಾದರೆ ಗ್ಯಾರಂಟಿ ಐಟಮ್ಸ್ನ ತಗೊಂಡು ಬರ್ಬೋದು. ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇದೆ. ಸಿಕ್ಸ್ ಮಂತ್ ವ್ಯಾರಂಟಿಯಲ್ಲಿ ಏನಾದರೂ ಆಯಿತು ಅಂದರೆ ನಮಗೆ ಬೇರೆ ಎಕ್ಸ್ಚೇಂಜ್ ಮಾಡಿ ಬೇರೆ ಕೊಡ್ತಾರಂತೆ ಹೊಸದು. ಸರಿ ಫ್ರೆಂಡ್ಸ್, ನಾನು ಜ್ಯುವೆಲ್ಸ್ ತಗೊಂಡು ಬರ್ತಾ ಇದ್ದೀನಿ ವಾಪಸ್ಸು. ಈಗ ಮನೆಗೆ ಹೋಗ್ಬೇಕು, ಆಗಲೇ ತುಂಬಾ ಲೇಟ್ ಆಗಿದೆ, ಹಾಗಾಗಿ ನಾನು ವಾಪಸ್ ಹೋಗ್ತಾ ಇದ್ದೀನಿ ಮನೆಗೆ. ಟ್ರೆಡಿಷ್ನಲ್ ಆಗಿ ಇಂಪಾನ್ ಜ್ಯುವೆಲರಿ ಸಿಗುತ್ತೆ, ಅಂದರೆ ಪಂಚಲೋಹದ ಜ್ಯುವೆಲರಿನೂ ಸಿಗುತ್ತೆ. ಇಂಥ ಐಟಮ್ ಸಿಗೋದಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲ ಐಟಮು ಸಿಗುತ್ತೆ. ನೀವು ಹೋಗಿ ತಗೊಳ್ಳಿ, ಹೋಲ್ಸೇಲಾಗಿ ಸಿಗುತ್ತೆ ಇಲ್ಲಿ. ಓಕೆ ಫ್ರೆಂಡ್ಸ್, ಈ ಸೈಡ್ ಹೋಗೋಣ. ಈ ಕಡೆ ವೆಜಿಟೇಬಲ್ಲು, ಫ್ರೂಟ್ಸು ಎಲ್ಲ ಸಿಗುತ್ತೆ. ಈ ಕಡೆ ಎಲ್ಲ ತರಕಾರಿಗಳು ಮಾರೋದು. ಈ ಸೈಡು ಲೆಫ್ಟ್ ಸೈಡು ತರಕಾರಿಗಳು ಎಲ್ಲ ಚೆನ್ನಾಗಿ, ಇದು ಒಳ್ಳೆ ಕಡಿಮೆ ರೇಟಲ್ಲೇ ಸಿಗುತ್ತೆ ತರಕಾರಿಗಳೆಲ್ಲ ಇಲ್ಲಿ. ಯಾಕಂದರೆ ಸೊಪ್ಪು ತರಕಾರಿ ಎಲ್ಲ ಕಡಿಮೆ ರೇಟ್ಗೆ ಸಿಗುತ್ತೆ. ನೀವು ತರಕಾರಿ, ಸೊಪ್ಪು, ಹಣ್ಣುಗಳು ಎಲ್ಲ ಬೇಕಂದರೆ ಈ ಸೈಡ್ ತಗೊಳ್ಬೋದು. ಎಲ್ಲ ಇಲ್ಲೂ ಸ್ವಲ್ಪ ಕಡಿಮೆ ಇರುತ್ತೆ, ಕೆಲವೊಂದು ಟೈಮ್ ಜಾಸ್ತಿ ಇರುತ್ತೆ. ಯಾಕಂದರೆ ತರಕಾರಿ ಜಾಸ್ತಿ ರೇಟ್ ಇರೋ ದಿವಸ ಜಾಸ್ತಿ ಇರುತ್ತೆ, ಇಲ್ಲ ಅಂದರೆ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ ಇಲ್ಲೂ ಮಾರ್ಕೆಟಲ್ಲಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ರಾಜ ಮಾರ್ಕೆಟ್ ವ್ಲಾಗ್ಸು ಪ್ರತಿಯೊಂದು ಐಟಮು ಸಿಗುತ್ತೆ ನಿಮಗೆ, ಎಲ್ಲ ಹೋಲ್ಸೇಲಾಗೆ ಸಿಗುತ್ತೆ, ಹೋಗಲ್ಲಿ ತಗೊಳ್ಳಿ. ನಂದು ಇನ್ನೂ ಒಂದು ಚಾನಲ್ ಇದೆ, ಹೊಂಗಿರಣ ಅಂತ. ಹೊಂಗಿರಣ ಚಾನಲಲ್ಲಿ ಅಡುಗೆ ರೆಸಿಪಿ ಮಾತ್ರ ಹಾಕೋಣ ಅಂತ ಅಂದ್ಬಿಟ್ಟು ಅದೊಂದು ಚಾನಲ್ ಓಪನ್ ಮಾಡಿದ್ದೀನಿ. ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್. ನಾನು ಮಾಡಿರೋ ವ್ಲಾಗ್ಸು ಹೇಗೆ ಅನ್ನಿಸ್ತು ಅಂತ ಕಮೆಂಟಾಗಿ ಕೇಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.